ಕುಮ್ಮಕ್ಕ ನೀಡುತ್ತಿರುವ ಪ್ರಸಾದ್ ಅಪ್ಪಯ್ಯನಿಗೆ ಕಳ್ಳಿ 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 ಕಳ್ಳರನ್ನು ಕುಮ್ಮಕ್ಕು ನೀಡುತ್ತಿರುವ ಸ್ಥಳೀಯ ಪ್ರಸಾದ್ ಅಪ್ಪಯ್ಯನಿಗೆ.
ಪೂರ್ವ ವಿಧಾನಸಭಾ ಕ್ಷೇತ್ರದಿಂದ ಇಂದಿನ ದಿನ ಮಹಿಳಾ ಮೋರ್ಚಾದ ವತಿಯಿಂದ ಈ ಮಕ್ ಅಂಗನವಾಡಿ ಮತ್ತು ಆ, ಮ- ಬಾಣಂತಿಯರಿಗೆ, ಆ, ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ವಿತರಿಸಬೇಕಾದ ಆಹಾರ ಸಾಮಗ್ರಿಗಳನ್ನ ಕದ್ದು ಕಳ್ ಮಾರಾಟ ಮಾಡಿ ಆ ತಮ್ಮ ಬೊಕ್ಕಸವನ್ನು ತುಂಬಿಸಿಕೊಳ್ತಾ ಇರುವಂತಹ ಕಾಂಗ್ರೆಸ್ ಇಂಥ ಪ್ರಮುಖರನ್ನ, ಇಂಥ ಪ್ರಮುಖರಿಗೆ ಬೆಂಬಲವನ್ನು ನೀಡ್ತಕ್ಕಂತ ಬ- ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಂದಿನ ದಿವಸ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ಆಗಮಿಸಿದಂತಹ ಎಲ್ಲ ಆ, ಎಲ್ಲಾ ಮಹನೀಯರಿಗೂ ಆ, ಸ್ವಾಗತವನ್ನು ಬಯಸುತ್ತಾ, ಇಂದಿನ ಈ ಕಾರ್ಯಕ್ರಮದ ಕುರಿತು ಆ ಮ- ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಮತ್ತು ಆ, ರಾ- ರಾಜ್ಯ ಸದಸ್ಯರಾದಂತಹ ಶ್ರೀಮತಿ ರಾಧಾಬಾಯಿ ಸಫಾರಿ ಅವರು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಮಾಡಿದಂತಹ ಅನಾಹುತ ಮಕ್ಕಳ ಪೌಷ್ಟಿಕ ಆಹಾರವನ್ನು ಕದ್ದು ಐಷಾರಾಮಿ ಜೀವನ ನಡೆಸ್ತಿರುವ ಬಗ್ಗೆ ಇಲ್ಲಿ ಬಂದಂತಹ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಬತ್ತಲು ತನ್ನ ಐಷಾರಾಮಿ ಜೀವನಕ್ಕೆ ಸಣ್ಣ ಮಕ್ಕಳ ಪೌಷ್ಟಿಕ ಆಹಾರ ಕದ್ದು ಮಾರ್ಕೊಂಡು ಜೀವನ ನಡೆಸ್ತಾ ಇದ್ದಾಳ. ಇದು ಒಂಥರ ಹೇಸಿಗೆ ಜೀವನ ನಡೆಸ್ತಾ ಇದ್ದಾಳ ಆಕಿ. ಅಂತ ಬತ್ತಲ್ಗೆ ಧಿಕ್ಕಾರ ಧಿಕ್ಕಾರ ಹಾಕ್ತಾ ನಾವ್ ಇಲ್ಲಿ ಮಹಿಳಾ ಮೋರ್ಚಾದ ಮಾಡ್ತಾ ಇದ್ದೀವಿ. ನಾನು ಸರ್ಕಾರಕ್ಕೂ ಹಾಗೂ ಪೊಲೀಸ್ ಕಮಿಷನರ್ಗೂ ತಿಳಿಸೋದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸಣ್ಣ ಹೆಲ್ಮೆಟ್ ಇಲ್ದಂಗ್ ದಂಡ ಹಾಕ್ತೀರಿ, ಒಂದು ಗಾಡಿ ಹೋಗ್ತಾ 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 ನಾ ಕಾರಿಗೆ ಲೈಸೆನ್ಸ್ ಇಲ್ಲ ಅಂತ ಗ- ಗಾಡಿ ಕಸ್ಕೊಳ್ತೀರಿ. ಇಂತ ಒಂದು ದೊಡ್ಡ ಕಳ್ಳತನ ಮಾಡ್ದಕ್ಕಿಗೆ ಬಿಡ್ತೀರಿ, ಆ ಬಿಡ್ತೀರಿ ಅಂತಂತ ಹೇಳಿದ್ರೆ ಇದ್ರಲ್ಲಿ ನೀವು ಕೂಡ ಶಾಮೀಲಾಗಿದ್ದೀರಿ ಅಂತಂತ ಹೇಳಿ ನನಗೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮೇಲಿಂದ ಆದೇಶ ಬಂದ ತಕ್ಷಣನೇ ಅವ್ರು ಇವತ್ತು ದುಬೈಗೆ ಹೋಗಿ ಕುತ್ಕೊಂಡಿದಾರ ಅಂತ ಹೇಳ್ತಾ ಇದಾರ. ಇಂಥವ್ರಿಗೆ ದುಬೈಗೆ ಹೋಗ್ಲಿಕ್ಕೂ ಬಿಡ್ತೀರಿ, ಹ್ಮ್ ಊರ್ನಾಗ ಅಡ್ಡಾಡಕ್ಕೂ ಬಿಡ್ತೀರಿ. ಅದೇ ಗಾಡಿ ಕಸ್ಕೊಂಡವ್ರು ಹೊಟ್ಟಿಗೆ ಜೀವನ ಮ- ಉಪಜೀವನ ನಡ್ಸಕ್ ಆಗದೆ ಇರೋ ದುಡ್ಕೊಂಡ್ ತಿನ್ನೋರಿಗೆ ಬಿಡೋದಿಲ್ಲ, ನೀವು ಸ್ಟೇಷನ್ಗೆ ಒಯ್ದು ಕುಂದ್ರಿಸ್ತೀರಿ. ಇಂಥವ್ರಿಗೆ ಹಿಡಿಲಾರ್ದಂಗ ಏನ್ ನೀವು ಈ ಕೆಲಸ ಮಾಡಾಕತ್ತೀರಲ್ಲ, ಅತ್ಯಂತ ಅಸಹ್ಯಕರ ಅಂತ ಅನಿಸ್ತಾ ಇದೆ. ಅದ್ರಲ್ಲೂ ನಾವು ಮಹಿಳಾ ಮೋರ್ಚಾದವರು ಇವತ್ತಿನೇನು ಮುಂದೆ ನೀವು ಕ್ರಮ ತಗೊಳ್ತೀರಿಲ್ಲ ಗೊತ್ತಿಲ್ಲ, ನಿಮ್ಮ ಮಹಾನಗರ ಕಮಿಷನರ್ ಆಫೀಸ್ ಮುಂದೆನೆ ಕುತ್ಕೊಂಡು ನಾವು ಧರಣಿ ಮಾಡ್ತೀವಿ. ಯಾಕಪ್ಪ ಅಂತಂತ ಹೇಳಿದ್ರೆ ಆಕಿಗೆ ಅರೆಸ್ಟ್ ಮಾಡತನಕ ನಾವು ಬಿಡೋದಿಲ್ಲ.
ಪ್ರತಿಭಟನೆಯ ನೇತೃತ್ವ ತಗೊಂಡ್ ತೆಗೆದುಕೊಂಡಂತ ಮಂಜು ಅಣ್ಣ, ಕುರುಕ್ಷೇತ್ರದ ಅಧ್ಯಕ್ಷರಾದ ಮಂಜು ಅಣ್ಣ ಅವರೇ ಹಾಗೂ ಕುರುಕ್ಷೇತ್ರದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಣ್ಣ ಅವರೇ, ನಮ್ಮ ರಾಜ್ಯ ಮಹಿಳಾ ಪ್ರಮುಖರಾದಂತ ರಾಧಕ್ಕ ಅವರೇ ಹಾಗೂ ಕುರುಕ್ಷೇತ್ರದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಪ್ರತಿಭಾ ಅವರೇ, ಪೂಜಾ ರಾಯ್ಕರ್ ಅವರೇ ಹಾಗೂ ಇಲ್ಲಿ ಬಂದಂತ ಎಲ್ಲ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳೇ, ನಾವು ಈ ಬತ್ತುಲ್ ಬತ್ತುಲ್ ಕಿಲ್ಲೆದಾರ್ ಏನ್ ಕೆಲಸ ಒಂದು ಹೇಸಿಗೆ ಕೆಲಸ ಮಾಡಿದ್ದಾಳ. ಮಕ್ಕಳ ಒಂದು ಮಕ್ಕಳಂದ್ರ ದೇವ್ರ ಸಮಾನ, ಒಂದು ಅಂಗನವಾಡಿ ಅಂದ್ರ ಮಕ್ಕಳ ಶಿಕ್ಷಣಕ್ಕೆ ಒಂದು ಫೌಂಡೇಶನ್. ಆ ಫೌಂಡೇಶನ್ ಒಂದು ಕಳಪೆಯಾಗಿ ಆತಂದ್ರ ಮಕ್ಕಳ ಜೀವನ ಹೆಂಗ ಸುಧಾರಿಸ್ಬೇಕು? ಒಂದು ಪಾಲಕರು ಏನ್ ಮಾಡ್ತಾರ, ಅಂಗನವಾಡಿ ಕಳಿಸ್ತಾರ. ಅಂಗನವಾಡಿ ಒಳಗ ಮಕ್ಕಳಿಗೆ ಯಾವ್ದು ಕೊರತೆ ಆಗ್ಬಾರ್ದಂತೇಳಿ ಸರ್ಕಾರದಿಂದ ಬರ್ತೈತೆ. ಅದು ಎಂತದು ಕೇಂದ್ರ ರಾಜ್ಯ ಸರ್ಕಾರ ನಮ್ದು, ಅದೇ ಸರ್ಕಾರ ಕಳ್ಳ ಸರ್ಕಾರನ ಅದು. ಆ ಕಳ್ಳ ಸರ್ಕಾರದಿಂದ ಬಂದಂತ ಒಂದು ಅನಾಜ ಈ ಕಳ್ಳಿ ಕದಿತಾಳ. ಆ ಕ ಮಕ್ಕಳ ಮತ್ತು ಕಲ್ಯಾಣ ಅಭಿವೃದ್ಧಿ ಕೇಂದ್ರದ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರೇ, ಇವರು ಅವರೇ, ರಾಜ್ಯ ಸರ್ಕಾರನು ಇದನ್ನ ರಾಜ್ಯ ಸರ್ಕಾರ ಕೇಂದ್ರ ಅದು ಕಳ್ಳ ಸರ್ಕಾರ ಆಗಿದ್ದರಿಂದ ಕಳ್ಳರು ಹೆಚ್ಚಾಕತ್ತಾರ. ಈ ಬತ್ತುಲ್ ಹದಿನೇಳು ಸರಿ ಒಂದು ಅಕ್ಕ ಹೇಳಿದ್ರು, ಅಲೆಕ್ಸಾಂಡರ್ ಆತು ಆಮೇಲೆ ಇವ್ರಾತು, ಅವ್ರು ಎಷ್ಟು ಬೇರೆ ದಂಡ ಯಾತ್ರೆ ಮಾಡ್ಯಾರ, ಆ ತರ ಮಾಡಕತ್ತಾಳಕಿ. ನಾವು ಆ ತರ ಒಂದು ಪ್ರತಿಭಟನೆ ಮಾಡಿ ಅವಳನ್ನ ಶಿಕ್ಷೆ ಆಗ್ಬೇಕು, ಒಂದು ಅವಳನ್ನ ಒಂದ್ ಅವಳೇ ಶರಣಾಗತಿ ಆಗ್ಬೇಕು, ಒಂದು ಒಂದ್ ಮಾಡಿ ಬಂದವರು ಅವ್ರನ್ನ ಹಿಡಿಯೋತನ ನಾವು ಮಹಿಳಾ ಮೋರ್ಚಾದಿಂದ ಯಾವ ಪ್ರತಿಭಟನೆಯನ್ನು ನಿಲ್ಲುವುದಿಲ್ಲ, ನಿಲ್ಸುವುದಿಲ್ಲ. ನಾವು ಪೊಲೀಸರು ಕಣ್ಣಾಗೇನ ಆಗೈತೆ ಅವ್ರಿಗೆ, ಕಣ್ಣು ಮುಚ್ಕೊಂಡ್ ಕುಂತಾರ ಅವ್ರು. ಆಕಿನ ಹಿಡಿಯೋದ್ ಬಿಟ್ಟು ಯಾಕ ಅಬ್ಬಯ್ಯಂದು ಒಂದು ಆಶೀರ್ವಾದ ಬಲವಾಗಿ ಐತೆ. ಆ ಅವ್ರು ಯೋಗ ನಿದ್ರೆ ಒಳಗ್ ಹೋಗ್ಬಿಟ್ಟಾರ. ಯಾರ ಅಬ್ಬಯ್ಯ ಅವ್ರು. ಅದಕ್ಕ ಇವಕಿ ಕಾಣವಲ್ಲ ಯಾರಿಗೂನು. ಅದಕ್ಕ ಅವ್ರು ಯೋಗ ನಿದ್ರೆ ಒಳಗ್ ಮೊದಲು ಅಬ್ಬಯ್ಯವ್ರಿಗೆ ಎಬ್ಬಿಸ್ತೀವಿ.
ಇವತ್ತಿನ ದಿನ ಪ್ರತಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು ನಾವು ಖಾಲಿ ಬಿಲಿ ಹಂಗೆ ಮಾಡ್ತಾ ಇಲ್ಲ. ಒಂದ್ ಹದಿನೈದ್ ದಿನ ಆಯ್ತು ಅವ್ರು ಕಳು ಕಳು ಮಾಡಿ ಬತ್ತುಲಿಯ ಕಿಲ್ಲೆದಾರನಿಗೆ ಇನ್ನೂ ತನಕ ಅಭಯ ಪ್ರಸಾದ್ ಅಭಯ ಅವರು ಹಿಡಿಲಿಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಅಂದ್ರೆ ಅವ್ರು ಎಷ್ಟು ಕಳ್ಳರು ಸಾಕಿರ್ಬೇಕು ಅವ್ರು. ಅವ್ರು ಇದು ಸಣ್ಣ ಮಕ್ಕಳದ ರೇಷನ್ ಕದ್ದು ಮತ್ತು ಇವು ಗರ್ಭಿಣಿ ಮಹಿಳೆಯರ್ದು ಸುಧಾ ರೇಷನ್ ಒಬ್ರ ತಿಂತಾ ಇದ್ರು ಅವ್ರು. ಮನೆ ಮನೆಗೆ ಅವ್ರವ್ರ ಮನೆ ಮನೆಗೆ ಹಂಚಿ ಹಂಚಿ ಅವ್ರವ್ರ ಮನೆ ತುಂಬ ತುಂಬಿಸ್ಕೊಂಡಿದ್ರು. ಅಂತವ್ರಿಗೆ ಇವ್ರು ಪೊಲೀಸರು ಇನ್ನೂ ತನಕ ಹಿಡಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದ್ರೆ ಇವ್ರು ಬಡವ್ರ ಬಡವರು ಏನಾರ ಅಷ್ಟೇ ಸ್ವಲ್ಪ ಏನಾರ ರೋಡ್ ಮೇಲೆ ಮಾಡಿದ್ರು ಇವ್ರು ಹೊಡೆದ್ ಬಡದ್ ಅವ್ರದ್ದು ಒಳಗ ಶಿಕ್ಷೆ ಕೊಡುವಂತ ಕೆಪಾಸಿಟಿ ಐತಿ. ಆದ್ರೆ ಈ ಕಳ್ಳಿಗೆ ಯಾಕೆ ಹಿಡಿಲಿಕ್ಕೆ ಅವ್ರ ತಾಕತ್ತಿಲ್ಲ? ಇದು ಪ್ರಸಾದ್ ಅಬ್ಬಯ್ಯ ಅವರು ಅನುಮತಿ ಕೊಟ್ಟಿದ್ದಕ್ಕೆ ಈ ಪೊಲೀಸರು ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ನಾವು ಅವ್ರಿಗೆ ಹಿಡಿಲಿಲ್ಲ ಅಂದ್ರೆ ಇದು ಇಷ್ಟೇ ಪೇಪರ್ ಪೇಪರ್ ಒಳಗೆ ಅವ್ರಿಗೆ ಸುಡ್ತಾ ಇದ್ದೇವೆ. ಆದ್ರೆ ಆಕೆಗೆ ರೀಸನ್ ಆಕೆಗೆ ಸುಡ್ಲೇಬೇಕು ಅವರು. ಇಲ್ಲಿಗಂದ್ರೆ ನಾವು ಅಷ್ಟವರೆಗೂ ಆ ಹೋರಾಟವನ್ನು ನಿಲ್ಸಂಗಿಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಓ ಅಣ್ಣ, ಸರ್ರಿ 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 ಅಣ್ಣ.
ಇಂದು ಹಳೆ ಹುಬ್ಬಳ್ಳಿಯ ದುರ್ಗದ ಸರ್ಕಲ್ನಲ್ಲಿ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದಿಂದ ಒಂದು ಮಹಿಳಾ ಮೋರ್ಚಾ ಹಾಗೂ ಎಲ್ಲಾ ಕಾರ್ಯಕರ್ತರ ವತಿಯಿಂದ ಈ ಕಳೆದ ಹಿಂದೆ ಕಾಂಗ್ರೆಸ್ ಕರ್ತರು ಅಂಗನವಾಡಿ ಕೇಂದ್ರದ ಪೌಷ್ಟಿಕ ಆಹಾರದ ಕಿಟ್ಗಳನ್ನು ಅಕ್ರಮವಾಗಿ ಗೋಡೌನ್ನಲ್ಲಿ ಇಟ್ಟು ಅದನ್ನು ದಾಸ್ತಾನು ಮಾಡಿ ಅದನ್ನು ಕಾಳಸಂತೆಯಲ್ಲಿ ಮಾರಿರುವುದು ಅತ್ಯಂತ ದುರದೃಷ್ಟಕರ ಸಂಗತಿ. ಈ ಒಂದು ಪ್ರಮುಖ ಆರೋಪಿ ಆಗಿರುವಂತಹ ಬೈತುಲ್ ಕಿಲೇದಾರ್ ಇವರೊಬ್ಬ ಒಂದು ಮಾಜಿ ಕಾರ್ಪೊರೇಟರ್ ಹಾಗೂ ಒಬ್ಬ ಡೆಪ್ಯೂಟಿ ಉಪ ಮಹಾಪೌರರ ಮಗಳಾಗಿ ಇಂಥ ಕೃತ್ಯವನ್ನು ಎಸಗಿರುವುದು ಒಂದು ಅತ್ಯಂತ ನೀಚವಾದ ಒಂದು ಕೃತ್ಯ ಅಂತ ಹೇಳಿ ಹೇಳಲು ಬಯಸುತ್ತೇವೆ. ಈ ಈ ಪ್ರಕರಣವನ್ನು ಎತ್ಕೊಂಡಿರುವಂತಹ ಪೊಲೀಸ್ ಇಲಾಖೆಯವರು ಒಂದು ಮಹಿಳಾ ತಂಡವನ್ನು ರಚನೆ ಮಾಡಿ ಆದಷ್ಟು ಬೇಗ ಆ ಬೈತುಲ್ ಕಿಲ್ಲೆದಾರರನ್ನ ಬಂಧಿಸಿ ಒಂದು ಏನು ಈ ಅಂಗನವಾಡಿ ಪೌಷ್ಟಿಕಾಹಾರದ ಕಿಟ್ಗಳ ಅಕ್ರಮದಲ್ಲಿ ಭಾಗಿಯಾರನ್ನು ತಾವೆಲ್ಲರೂ ಬಂಧಿಸಿದ್ದೀರಿ. ಇನ್ನು ಕೆಲವು ಪ್ರಮುಖ ಆರೋಪಿಗಳನ್ನು ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಮುಖಂಡರು ಏನು ಬಚಾವ್ ಮಾಡಲು ಹೊರಟಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಾಗಿ ಪೊಲೀಸ್ ಇಲಾಖೆ ಅದಕ್ಕೆ ಬಗ್ಗಬಾರದು. ಅದಕ್ಕೆ ತಾವು ಆದಷ್ಟು ಬೇಗ ಬೈತುಲ್ ಕಿಲ್ಲೆದಾರರನ್ನು ಬಂಧಿಸಿ ಒಂದು ಈ ಪ್ರಕರಣಕ್ಕೆ ಇತಿಶ್ರೀಯನ್ನ ಹಾಡಬೇಕು. ಹಾಗೂ ಅಂಗನವಾಡಿ ಒಂದು ಪೌಷ್ಟಿಕ ಆಹಾರದ ಈ ಒಂದು ಆ ಒಂದು ಯೋಜನೆಯನ್ನ ಒಂದು ಸಮಯೋಚಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೇವೆ. ಧನ್ಯವಾದ.
ಇವತ್ತು ಪೂರ್ವ ವಿಧಾನಸಭಾ ಕ್ಷೇತ್ರದ ಮಹಿಳಾ ಮೋರ್ಚಾ ವತಿಯಿಂದ ಈ ಒಂದು ದುರ್ಗದ ಬೈಲ್ ಸರ್ಕಲಿನಲ್ಲಿ ಕಾಂಗ್ರೆಸ್ ಇಂದ ಆಗುತ್ತಿರುವ ಅನ್ಯಾಯವನ್ನು ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ಮಕ್ಕಳ ಅಂಗನವಾಡಿ ಹಾಗೂ ಬಾಣಂತಿಯರ ಆಹಾರವನ್ನು ಕಳ್ಳ ಸಂತೆಯಲ್ಲಿ ಮಾರುತ್ತಿರುವ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತೆ, ಅದು ಕಾಂಗ್ರೆಸ್ ಲೀಡರ್ ಸಹಾಯತೆಯಿಂದ ಅವರ ಒಂದು ಆಶೀರ್ವಾದದಿಂದ ಎಲ್ಲ ಕಳ್ಳ ಸಂತೆ ಮಾಡುತ್ತಿರುವ ಕಾಂಗ್ರೆಸ್ ಕಾರ್ಯಕರ್ತೆ, ಅವ್ರ ಅವ್ರಿಗೆ ತಕ್ಷಣ ಅರೆಸ್ಟ್ ಮಾಡ್ಬೇಕು. ಮತ್ತು ಅವ್ರು ಮಾಡಿದಂತಹ ಏನ್ ಅವ್ರ ಕ್ರೈಮ್ ಇದೆ ಅಲ್ಲ, ಅದಕ್ಕೆ ಅವರಿಗೆ ಶಿಕ್ಷೆಯನ್ನು ನೀಡಬೇಕು. ಯಾಕಂದ್ರೆ ಅವರು ಮಕ್ಕಳ ಆಹಾರವನ್ನು ಕಿತ್ಕೋತಾ ಇದ್ದಾರೆ, ಬಾಣಂತಿಯರ ಆಹಾರವನ್ನು ಕಿತ್ಕೋತಾ ಇದ್ದಾರೆ. ಒಂದು ಮಹಿಳೆಯಾಗಿ ಇನ್ನೊಂದು ಮಹಿಳೆಯರ ಆಹಾರವನ್ನು ಆಕೆ ಕಿತ್ಕೊಂಡು ಏನ್ ಕಳ್ಳ ಸಂತೆ ಮಾಡಿ ರೊಕ್ಕ ಮಾಡ್ತಾ ಇದ್ದಾರಲ್ಲ, ಅದು ಅನ್ಯಾಯ. ಇದರ ಇದ ಇದನ್ನು ನಾವು ಖಂಡಿಸ್ತೇವೆ, ಇದರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಆ ಅವಳ ಸೀಟನ್ನು ಬಿಡಬೇಕು, ಅವ್ರಿಗೆ ಅರೆಸ್ಟ್ ಮಾಡ್ಬೇಕು, ಅವ್ರಿಗೆ ಶಿಕ್ಷೆ ಆಗೋ ಮಟ್ಟ ಅವ್ರಿಗೆ ಮತ್ತು ಅವ್ರು ಸಪೋರ್ಟ್ ಮಾಡುತ್ತಿರುವ ಕಾಂಗ್ರೆಸ್ ನಾಯಕರಿಗೆ ಎಲ್ಲರಿಗೂ ಶಿಕ್ಷೆ ಆಗೋ ಮಟ್ಟ ನಾವು ಹೋರಾಟ ಮಾಡ್ತೇವೆ. ನಾವು ಯಾವ್ದು ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು ಇದಕ್ಕೆ ಖಂಡಿಸ್ತೇವೆ. ಇದ ಈ ಅನ್ಯಾಯವನ್ನು ನಾವು ಆಗಕ್ ಬಿಡಂಗಿಲ್ಲ. ನಾವು ಬಾಣಂತಿಯರ ಜೊತೆ ಇದ್ದೇವೆ, ನಾವು ಮಕ್ಕಳ ಅಂಗನವಾಡಿ ಮಕ್ಕಳ ಜೊತೆ ಜೊತೆ ಇದ್ದೇವೆ ಅಂತ ಹೇಳಿ ನಾನು ನಿಮ್ ಮೂಲಕ ತಿಳಿಸ್ತೇನೆ. ಧನ್ಯವಾದ.